ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಕರ್ಕಾಟಕ ರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನೀವೆಲ್ಲ ಕಾಯ್ತಾ ಇದ್ದೀರಲ್ವಾ? ಇನ್ನು ಗುರುಬಲ ಬಂದಿಲ್ಲ. ಏಪ್ರಿಲ್ ತಿಂಗಳಲ್ಲಿ ಹೇಗಿದೆ ಫಲಾನುಫಲ? ಗುರುಫಲ ಅಂತೂ ನೆಕ್ಸ್ಟ್ ಮಂತಿಂದ ಬರುತ್ತೆ. ಅದೆಲ್ಲ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಯುಗಾದಿ ವರ್ಷ ಭವಿಷ್ಯವನ್ನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಈ ತಿಂಗಳು ಅರವತ್ತು ಪರ್ಸೆಂಟ್ ಶುಭ, ನಲವತ್ತು ಪರ್ಸೆಂಟ್ ಅಶುಭ ಫಲ ಪ್ರಾಪ್ತಿಯಾಗುತ್ತೆ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾರೆ. ಒಂಬತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಮೀನ ರಾಶಿಯಲ್ಲಿ ವಕ್ರಿ. ಬುಧ ಮೂರನೇ ಮನೆ ಅಧಿಪತಿ, ವ್ಯಯಾಧಿಪತಿ, ಭಾಗ್ಯಸ್ಥಾನದಲ್ಲಿ ವಕ್ರಿ ಆಗ್ತಾನೆ. ಶುಕ್ರ ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಶುಕ್ರ ಭಾಗ್ಯಸ್ಥಾನದಲ್ಲಿ ಶುಭ ಫಲಗಳನ್ನ ಕೊಡ್ತಾನೆ. ಆಮೇಲೆ ದಶಮ ಭಾವಕ್ಕೆ ಅಂದ್ರೆ ಮೇಷರಾಶಿಗೆ ಸಂಚಾರ ಆದಾಗ ಅಶುಭ ಫಲಗಳನ್ನ ಕೊಡ್ತಾನೆ. ಕುಜ ಕುಂಭರಾಶಿಯಿಂದ ಮೀನರಾಶಿಗೆ ಇಪ್ಪತ್ಮೂರು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ರಾಶಿ ಪರಿವರ್ತನೆ ಆಗ್ತಾ ಇದ್ದಾನೆ. ಹಾಗಾದ್ರೆ ಶುಕ್ರ, ಬುಧ ಇವರೆಲ್ಲ ಹೇಗೆ ನಿಮಗೆ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮ್ಗೆ ತಿಳಿಸ್ತೀನಿ. ಶುಕ್ರ ನೋಡಿ, ನಿಮಗೆ ಒಂಬತ್ತನೇ ಮನೇಲಿ ಸಂಚಾರ ಆಗ್ತಾ ಇರೋದ್ರಿಂದ ಕರ್ಕ ಇದು ಕರ್ಕಾಟಕ ರಾಶಿಯವರಿಗೆ ಶುಕ್ರ ನಾಲ್ಕನೇ ಮನೆ ಅಧಿಪತಿ, ಲಾಭಾಧಿಪತಿ, ಭಾಗ್ಯಸ್ಥಾನದಲ್ಲಿ ತಂದೆಯಿಂದ ನಿಮಗೆ ಲಾಭ, ತಾಯಿಯಿಂದ ನಿಮಗೆ ಅದೃಷ್ಟ, ತಂದೆ ತಾಯಿಯಿಂದ ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ. ಆ ನೂತನ ವಸ್ತ್ರ, ಆಭರಣಗಳು, ವೈಭವಯುತವಾದ ಜೀವನವನ್ನ ಏಪ್ರಿಲ್ ತಿಂಗಳಲ್ಲಿ ನಡೆಸ್ತೀರಿ. ಉತ್ತಮ ಜ್ಞಾನವನ್ನ ಪಡಿತೀರಿ, ಉತ್ತಮ ಆರೋಗ್ಯವನ್ನ ಪಡಿತೀರಿ, ಹೆಸರುವಾಸಿಯಾಗ್ತೀರಿ, ಮತ್ತೆ ಅಭಿವೃದ್ಧಿಯನ್ನು ಕೂಡ ಏಪ್ರಿಲ್ ತಿಂಗಳಲ್ಲಿ ಹೊಂದುತ್ತೀರಿ. ಧಾರ್ಮಿಕ ಕಾರ್ಯಗಳನ್ನ ಕೈಗೊಳ್ತೀರಿ. ನಿಲ್ಲದ ಆದಾಯ, ಶಾಶ್ವತವಾದ ಆದಾಯ ತಂದೆ ತಾಯಿಯ ಆಶೀರ್ವಾದದಿಂದ ಹರಿದು ಬರುತ್ತೆ. ದೈವ ಭಕ್ತಿ ಹೆಚ್ಚಾದಷ್ಟು ದೈವ ಭಕ್ತಿ ಹೆಚ್ಚಾಗುತ್ತೆ, ದೇವರ ಮೇಲೆ ವಿಶ್ವಾಸ ಹೆಚ್ಚಾಗುತ್ತೆ. ಗುಪ್ತ ಸ್ಥಳಗಳಿಗೆ, ತೀರ್ಥಕ್ಷೇತ್ರಗಳ ದರ್ಶನವನ್ನ ಮಾಡ್ತೀರಿ, ದಾನ ಧರ್ಮಗಳನ್ನ ಮಾಡ್ತೀರಿ. ನಿಮ್ಮ ತಾಯಿ ಮತ್ತು ನಿಮ್ಮ ತಂದೆಗೆ ಉತ್ತಮವಾದ ಕಾಲಮಾನ. ಗುರುಜಿ, ನಾನು ವಿದೇಶಕ್ಕೆ ಹೋಗ್ತೀನಾ ಅಥವಾ ವಿದೇಶದಲ್ಲಿ ಇದ್ದೀನಿ, ಇಂಡಿಯಾಗೆ ವಾಪಸ್ ಬರ್ತೀನಾ? ಆ ಪ್ರ ವಿದೇಶ ಪ್ರಯಾಣಗಳನ್ನ ಮಾಡ್ತೀರಾ ಈ ತಿಂಗಳು ಕರ್ಕಾಟಕ ರಾಶಿ ಜಾತಕರು. ಆದ್ರೆ ಇಪ್ಪತ್ನಾಲ್ಕನೇ ತಾರೀಕು ಮೇಲೆ ಶುಕ್ರ ಏನ್ ಫಲ ಕೊಡ್ತಾನೆ ಅಂದ್ರೆ, ಕೆಲವರಿಗೆ ದೃಷ್ಟಿಹೀನ ಆಗ್ಬೋದು, ಬಹಳ ಕೆಟ್ಟ ಫಲಗಳು ಉಂಟಾಗ್ಬೋದು, ಸ್ಥಿರವಿಲ್ಲದ ಮನಸ್ಸು ಉಂಟಾಗುವಂಥದ್ದು, ಕೆಲವು ಟೈಮಲ್ಲಿ ಸಂಪತ್ತನ್ನ ನಾಶ ಮಾಡಿಕೊಳ್ಳುವಂತಹ ಪರಿಸ್ಥಿತಿ ಕೂಡ ಉದ್ಭವ ಆಗುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದು ನಿಮಗೆ ಶುಕ್ರ ಮಹಾದಶ, ಭುಕ್ತಿ, ಅಂತರ್ಭುಕ್ತಿ ಸೂಕ್ಷ್ಮ ನಡೀತಾ ಇದ್ರು ಕೂಡ ನೆಗೆಟಿವ್ ಎಫೆಕ್ಟು ಶುಕ್ರಂದು ಇಪ್ಪತ್ನಾಲ್ಕನೇ ತಾರೀಕು ಮೇಲೆ ಎಫೆಕ್ಟ್ ಆಗುತ್ತೆ. ಅಲ್ಲಿವರೆಗೂ ಶುಕ್ರ ನಿಮಗೆ ಶುಭ ಫಲಗಳನ್ನ ಕೊಡ್ತಾನೆ. ಆಮೇಲೆ ಸೂರ್ಯ ಎಷ್ಟು ಶುಭ ಫಲಗಳು ನೋಡಿ, ಸೂರ್ಯ ದಶಮ ಸ್ಥಾನದಲ್ಲಿ, ಅದು ಕರ್ಕಾಟಕ ರಾಶಿಯವರಿಗೆ ಸೂರ್ಯ ಧನಾಧಿಪತಿ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನೀವು ರಾಜಕಾರಣದಲ್ಲಿ ಏನೋ ಎಲೆಕ್ಷನ್ ನಿಂತಿದ್ರೆ ಖಂಡಿತ ಎಂ ಪಿ ಎಲೆಕ್ಷನ್ ಅಲ್ಲಿ ಗೆಲ್ತೀರಾ. ಈ ತಿಂಗಳಲ್ಲಿ, ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಮೇನಲ್ಲಿ ಎಲೆಕ್ಷನ್ ಇರೋದ್ರಿಂದ, ಅಲ್ಲ ಯಾವ ಎಲೆಕ್ಷನ್ ಇದ್ರೆ ಖಂಡಿತವಾಗ್ಲೂ ಗೆಲ್ಲುವ ಸಾಧ್ಯತೆ ಇದೆ. ಜೂನಲ್ಲೇನೋ ರಿಸಲ್ಟ್ ಇರಬೇಕು, ಅವೆಲ್ಲ ಡೇಟ್ಗಳು ನಿಮಗೆ ಚೆನ್ನಾಗಿ ಗೊತ್ತು. ವ್ಯಾಪಾರದಲ್ಲಿ ಯಶಸ್ವಿ ಆಗ್ತೀರಿ. ಸ್ತ್ರೀಯರ ಜೊತೆ ಸಂಬಂಧಗಳು ಉಂಟಾಗುವ ಸಾಧ್ಯತೆ ಇದೆ. ಸರ್ಕಾರ ಸರ್ಕಾರಿ ಅಧಿಕಾರಿಗಳ ಜೊತೆ ಪರಿಚಯ ಅಥವಾ ರಾಜಕಾರಣಿಗಳ ಪರಿಚಯ, ವಿದ್ಯೆಯನ್ನ ಸಂಪಾದಿಸ್ತೀರಿ, ಉತ್ತಮ ವಸ್ತ್ರವನ್ನ ಧರಿಸ್ತೀರಿ, ವೈಭವ ವಸ್ತುಗಳು ಸರ್ಕಾರಿ ಅಧಿಕಾರಿಗಳಿಂದ ಕರ್ಕಾಟಕ ರಾಶಿಯವರಿಗೆ ಲಾಭ, ಪ್ರಮೋಷನ್, ನಿಮ್ಮ ಎಲ್ಲ ಆಸೆ ಆಕಾಂಕ್ಷೆಗಳು ಕೂಡ ಈ ತಿಂಗಳು ಈಡೇರುತ್ತೆ. ನಿಮ್ಮ ಪ್ರಯತ್ನಗಳು ಫಲಿಸುತ್ತೆ. ಆಧ್ಯಾತ್ಮಿಕದ ಒಲವು ಕೂಡ ಹೆಚ್ಚಾಗುತ್ತೆ. ಸೂರ್ಯ ಇವೆಲ್ಲ ಶುಭ ಫಲಗಳನ್ನ ನಿಮಗೆ ಕೊಡ್ತಾನೆ. ಆದ್ರೆ ಭುಜ ಬುಧ ನವಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಅನೇಕ ವಿಧವಾದ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ನಾನು ಹೇಳಿದೆ ಅರವತ್ತು ಪರ್ಸೆಂಟ್ ಶುಭ ಫಲ, ಇನ್ನು ನಲವತ್ತು ಪರ್ಸೆಂಟ್ ಅಶುಭ ಫಲ. ಚರ್ಮ ವ್ಯಾಧಿ ಬರ್ಬೋದು, ಪಿತ್ತ ವ್ಯತ್ಯಾಸ ಆಗ್ಬೋದು, ದೇಹ ಶಕ್ತಿ ನಷ್ಟ ಆಗ್ಬೋದು, ಗುರಿ ಇಲ್ಲದ ಪ್ರಯಾಣಗಳು, ಕಾರ್ಯಗಳಲ್ಲಿ ವಿಘ್ನಗಳನ್ನ ತಂದುಕೊಡ್ತಾನೆ ಬುಧ. ಮೋಸ ಸಂಪಾದನೆಯನ್ನ ಮಾಡಿದ್ರೆ ಅದನ್ನ ಫೇಸ್ ಮಾಡ್ಬೇಕಾಗುತ್ತೆ, ಎದುರಿಸ್ಬೇಕಾಗುತ್ತೆ. ಅದು ಈಗ ಎಲೆಕ್ಷನ್ ಟೈಮು, ಸಿಗಾಕೊಂಬಿಟ್ರಂತೂ ರಾಜಕೀಯ ಭವಿಷ್ಯ ನಾಶ ಆಗುವ ಸಾಧ್ಯತೆಗಳು ಕೂಡ ಇದೆ. ನಿಮಗೇನ ಬುಧ ನಿಮ್ಮ ಜಾತಕದಲ್ಲಿ ಸೂಕ್ಷ್ಮದಲ್ಲಿ ಬಂದ್ಬಿಟ್ಟ ಅಂದ್ರೆ ನೆಗೆಟಿವ್ ಎಫೆಕ್ಟು ಬುಧ ಕೊಟ್ಬಿಡ್ತಾನೆ. ಕರ್ಕಾಟಕ ರಾಶಿಯವರಿಗೆ ಜನನೇ ಮೋಸ ಮಾಡ್ಬಿಟ್ರ, ನಾನು ನಮ್ದವರೇ ಮೋಸ ಮಾಡ್ಬಿಟ್ರ ಅನ್ನೋ ಥರ ನಿಮಗೆ ಸಮಸ್ಯೆಗಳು ಉಂಟಾಗ್ಬೋದು. ಅದಕ್ಕೆ ಕರ್ಕಾಟಕ ರಾಶಿಯವರು ಅದಕ್ಕೆ ಹೇಳಿದ್ದು ಕೆಲವೊಂದು ವಿಚಾರದಲ್ಲಿ ಜಾಗೃತರಾಗಿರ್ಬೇಕು. ಕುಜ ಕೂಡ ಒಂಬತ್ತನೇ ಮನೇಲಿ ಬರೋದ್ರಿಂದ ಪೊಲೀಸ್ ಎನ್ಕ್ವೈರೀಸ್ ಆಗ್ಬಿಡ್ಬೋದು, ನಿಮಗೆ ಗೌರವ ನಷ್ಟ ಆಗ್ಬಿಡ್ಬೋದು, ಮಾನಕ್ಕೆ ಚ್ಯುತಿ ಉಂಟಾಗ್ಬೋದು, ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಸ್ವಲ್ಪ ತಪ್ಪು ಮಾಡಿಬಿಟ್ರೆ ಸೇರ್ಕೊಂಡ್ಬಿಡ್ತೀರಾ. ಅಪಘಾತಗಳಾಗ್ಬೋದು, ನಿಮ್ಮ ತಂದೆಗೆ ಸ್ವಲ್ಪ ಕಷ್ಟ ಕಾಲ ಉಂಟಾಗ್ಬೋದು. ಕೆಲವರಿಗೆ ಎಲೆಕ್ಷನ್ ಟೈಮ್ ಇರೋದ್ರಿಂದ ಆಫೀಸರ್ಸ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಇರೋರಿಗೆ ಅನಾವಶ್ಯಕ ವರ್ಗಗಳು, ಟ್ರಾನ್ಸ್ಫರ್ಗಳು ಆಗ್ಬಿಟ್ಟು ತೊಂದರೆಗಳನ್ನ ಅನುಭವಿಸ್ತೀರಿ. ಕೆಲವರಿಗೆ ಆಯುಧಗಳಿಂದ ಗಾಯಗಳು, ನೋವುಗಳು ಆಗ್ಬೋದು, ಅಥವಾ ಒಡವೆಗಳಿದ್ರೆ ಅದು ನಷ್ಟ ಆಗುವ ಸಾಧ್ಯತೆಗಳು ಕೂಡ ಇದೆ. ಅದಕ್ಕೆ ಕರ್ಕಾಟಕ ರಾಶಿ ಜಾತಕರು ಕುಜ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ನೀವು ವಹಿಸ್ಬೇಕು. ಅದಕ್ಕೆ ಅರವತ್ತು ಪರ್ಸೆಂಟ್ ಶುಭ, ಇನ್ನು ನಲವತ್ತು ಪರ್ಸೆಂಟ್ ಅಶುಭ ಫಲಗಳು ಕಟಕ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಹಾಗಾದ್ರೆ ಕರ್ಕಾಟಕ ರಾಶಿಯವರಿಗೆ ಏನಂತ ಶಿವನನ್ನ ಪ್ರಾರ್ಥನೆ ಮಾಡಿದ್ರೆ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ ಅಂದ್ರೆ, ಓಷನ್ ಆಫ್ ಪೀಸ್ ಅಂತೀವಿ ಪರಮಾತ್ಮನ, ಭಗವಂತನ, ಶಿವನ್ನ. ಶಿವ ಅಂದ್ರೆ ಸಂಸ್ಕೃತದಲ್ಲಿ ಅರ್ಥ ಕಲ್ಯಾಣಕಾರಿ, ಮಂಗಳಕಾರಿ, ಶುಭಕಾರಿ. ಅದಕ್ಕೆ ಓಂ ಶಾಂತಾಯ ನಮಃ, ಓಂ ಶಾಂತಾಯ ನಮಃ, ಓಂ ಶಾಂತಾಯ ನಮಃ ಅಂತ ಶಿವನ ನೀವು ಪ್ರಾರ್ಥನೆ ಮಾಡಿ, ಖಂಡಿತ ನಿಮಗೆ ಶಾಂತಿ ಪ್ರಾಪ್ತಿಯಾಗುತ್ತೆ. ಎಷ್ಟೋ ಜನರ ಹತ್ರ ಹಣ ಇರೋರ ಹತ್ರ ಎಲ್ಲ ನೀವು ಅನ್ಕೋಬೇಡಿ ಶಾಂತಿ ಇದೆ ಅಂತ. ಶಾಂತಿ ಅನ್ನೋದು ಭಗವಂತನಿಂದ ಮಾತ್ರ ನಮಗೆ ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಈ ಮಂತ್ರವನ್ನು ನೀವು ಜಪ ಮಾಡೋದ್ರಿಂದ ನಿಮಗೆ ಖಂಡಿತವಾಗಲೂ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಕರ್ಕಾಟಕ ರಾಶಿಯವರು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಜ್ಯೋತಿಷ ಅಂದರೆ ಜ್ಯೋತಿ ಅಂದರೆ ಬೆಳಕು, ಶ ಅಂದರೆ knowledge, knowledge is a light, might ಶಕ್ತಿ, ಜ್ಞಾನ ಅನ್ನೋದು. ಅದನ್ನೆಲ್ಲ ಕಡೆ ಹರಡಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಪ್ರಿಯ ವೀಕ್ಷಕರೇ, ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಕೆಲವರು ಒತ್ತಿರಲ್ಲ, ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.